Badami ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಹಳ್ಳಿ ಮತ್ತು ಬಾದಾಮಿ ಶಹರದ ಮುಖಂಡರಿಗೆ ಮೊದಲನೇದಾಗಿ ಈ ಶಾಂತತಾ ಸಭೆಗೆ ಆಗಮಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರು ಬಾದಾಮಿರವರು ಈ ಶಾಂತತಾ ಸಭೆಗೆ ಆಗಮಿಸಿದ್ದಕ್ಕಾಗಿ ಅವ್ರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಮಾನ್ಯ ಸಿ ಪಿ ಐ ಸಾಹೇಬರು ಬಾದಾಮಿರವರು ಬಾದಾಮಿಯ ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಈ ಶಾಂತತಾ ಸಭೆಯನ್ನ ನಿ- ಕೈಗೊಳ್ತಾ ಇದ್ದಾರೆ. ಅವರಿಗೂ ಕೂಡ ಈ ಸಭೆಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಮಾನ್ಯ ಪಿ ಎಸ್ ಐ ಸಾಹೇಬರು ಬಾದಾಮಿರವರು ಕೂಡ ಈ ಸ- ಸಭೆಗೆ ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಬಾದಾಮಿ ಶಹರದ ಎಲ್ಲ ಹಿಂದೂ ಮತ್ತು ಮುಸ್ಲಿಂ ಸಮಾಜದ ಮುಖಂಡರು, ಗುರು ಹಿರಿಯರು ಹಾಗೂ ಮೊಹರಂ ಆಚರಣೆಯಲ್ಲಿ ಭಾಗವಹಿಸುವಂತ ಎಲ್ಲ ಪ್ರತಿನಿಧಿಗಳು ಈ ಸಭೆಗೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಹಾರ್ದಿಕವಾದಂತ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈ ಮೊಹರಂ ಹಬ್ಬ ರಾಜ್ಯಾದ್ಯಂತ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಹಬ್ಬ ಆಗಿರ್ತದ. ಈ ಹಬ್ಬವನ್ನ ನಮ್ಮ ಬಾದಾಮಿ ತಾಲೂಕಿನಲ್ಲಿ ಎಲ್ಲರೂ ಶಾಂತಿ ಮತ್ತು ಸೌಹಾರ್ದಯುತವಾಗಿ ಆಚರಣೆ ಮಾಡಬೇಕು.
ಇದೊಂದು ಮೊಹರಮದ ಯಾವುದೇ ರೀತಿ ಗದ್ದಲ ಏನೂ ಆಗಬಾರ್ದು ಅಂತ ಒಂದು ಸಾವು ಶಾಂತಿ ಸಮಾಧಾನದ ಒಂದು ಸಭೆಯನ್ನು ಏರ್ಪಡಿಸಿದ್ದಾರೆ. ಇದು ಒಂದು ಮುಂದಾಳತೆ ಒಂದು ಒಳ್ಳೆಯ ಕ್ರಮ. ಮತ್ತು ಮೇಲಾಗಿ ನಮ್ಮ ಹಳ್ಳಿಯ ಜನ ಬಹಳ ಎಲ್ಲ ರೀತಿಯಿಂದಲೂ ಆ, ಕೈ ಮುಟ್ಟಿಸುವಂತವ್ರು. ಯಾವುದೇ ಧರ್ಮದ ಆಚರಣೆಗಳಿದ್ದು ಸಹಿತ ಎಲ್ಲರಿಗೂ ಸಹಕಾರ ಕೊಟ್ಟಾಗ ಒಂದು ಮುಸ್ಲಿಂ ಧರ್ಮದಾಗ್ಲಿ, ಒಂದು ಯಾವುದೇ ಧರ್ಮದ ಒಂದು ಕಾರ್ಯಕ್ರಮ ಇದ್ರಪ್ಪ ಅಂದ್ರ ಎಲ್ಲರೂ ಶಾಂತಿಯಿಂದ ಎಲ್ಲ ನಡೆಸ್ಕೊಡ್ತಾರ. ನಮ್ಮನೆ ನಮ್ದೊಂದು ಮೊಹರಂ ಇತ್ತು ಅಂದ್ರೆ ಪತ್ರಕ ಮಸೀದ್ ತಯಾರು ಮಾಡ್ಬೇಕಾಗಿತ್ತು. ಎಲ್ಲ ಸಮಾಜದ ಹಿರಿಯರು ನಿಂತ್ಕೊಂಡ್ ಅದನ್ನ ಒಂದು ವಿಜೃಂಭಣೆಯಿಂದ ಆ ಮಸೀದಿ ತಯಾರು ಮಾಡಿದ್ರು. ಧರ್ಮದ ರೀತಿಯೊಳಗೆ ಒಂದು ಧರ್ಮದ ಸಹಾಯ ಸಹಕಾರಗಳನ್ನು ಕೊಟ್ಟಾಗ ಯಾವುದೇ ರೀತಿಯಿಂದ ಏನೋ ತೊಂದರೆಗಳಾಗದಂತ ನಮಗೆ ಒಳ್ಳೆಯ ರೀತಿಯಿಂದ ಎಲ್ಲ ಕಾರ್ಯಕ್ರಮ ನಡೆಸ್ಕೊಡ್ತಾರ. ಅದೇ ರೀತಿ ಒಂದು ಸಹಾಯ ಇದು ಐತಿ. ಈಗ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಐತಿಹಾಸಿಕ ತಾಣ ಚಾಲುಕ್ಯರ ನಾಡು ಭೀಮಕುಂಟೇಶ್ವರ ಬೀಡು. ಅದಕ್ಕೆ ತಹಸೀಲ್ದಾರ್ ಹೊಸದಾಗಿ ಆಗಮಿಸಿದಂತ ನಮ್ಮ ನಾಗಶ್ರೀ ಮೇಡಮ್ ಅವರಿಗೆ ಸ್ವಾ- ಸ್ವಾಗತವನ್ನು ಕೋರುತ್ತಾ, ಏನ್ ಬಾದಾಮಿಯಲ್ಲಿ ಆ, ತಾಲೂಕಾ ಆಡಳಿತದಿಂದ ಮೊಹರಂ ಶಾಂತಿ ಸಭೆಯನ್ನು ಆಚರಿಸಿದ್ದಾರೆ. ನಮ್ಮ ಬಾದಾಮಿಯಲ್ಲಿ ಯಾವಾಗ್ಲೂ ಶಾಂತ ರೀತಿಯಿಂದ ಎಲ್ಲ ಹಬ್ಬ ಹರಿದಿನಗಳನ್ನ ಆಚರಿಸ್ತಾರೆ. ಅದು ಗಣೇಶ ಹಬ್ಬ ಆಗಿರ್ಬೋದು, ಮ- ಬಕ್ರೀದ್ ಆಗಿರ್ಬೋದು, ಮೊಹರಂ ಹಬ್ಬ ಆಗಿರ್ಬೋದು, ಎಲ್ಲ ಹಬ್ಬಗಳನ್ನ ಎಲ್ಲರೂ ಒಂದೇ ಅಂತೇಳಿ ಆ, ನಾವು ಒಂದೇ ರೀತಿಯಲ್ಲಿ ಆಚರಿಸ್ತೀವಿ. ಯಾವುದೇ ಇಲ್ಲಿ ಅಹಿತಕರ ಘಟನೆಗಳಾಗಂಗಿಲ್ಲ. ಯಾಕಂದ್ರೆ ಕಾನೂನು ಸುವ್ಯವಸ್ಥೆ ಅಷ್ಟು ಅಚ್ಚುಕಟ್ಟಾಗಿ ಇಲ್ಲಿ ನೆರವೇರಿಸ್ತಾರ.
ಬಾದಾಮಿಯ ಎಲ್ಲ ಗುರು ಹಿರಿಯರಾಗ್ಲಿ, ಯುವಕ ಮಿತ್ರರು ನಮ್ಮ ಪೊಲೀಸ್ ಇಲಾಖೆಗೆ ಹಾಗೂ ತಾಲೂಕು ಆಡಳಿತಕ್ಕೆ ಅಷ್ಟೇ ಕೈ ಜೋಡಿಸಿ ಇಲ್ಲಿ ಏನಂದ್ರೆ ಒಂದು ಆ ಪರಂಪರೆಯನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಈ ಮೊಹರಂ ಹಬ್ಬ ಇರೋದ್ರಿಂದ ಮೊಹರಂ ಹಬ್ಬ ಇರೋದ್ರಿಂದ ಎಲ್ಲರೂ ಏನು ತಮ್ಮ ಪಾರಂಪರಿಕ ಏನು ಸಂಸ್ಕೃತಿ ಇದೆ ಅದನ್ನು ಉಳಿಸಿ ಬೆಳೆಸಬೇಕು. ಆಮೇಲೆ ಯಾಕಂದ್ರೆ ನಮ್ಮ ಭಾರತ ದೇಶ ವಿವಿಧತೆಯಲ್ಲಿ ಏಕತೆ, ವಿವಿಧತೆಯಲ್ಲಿ ಏಕತೆ ಇರೋದ್ರಿಂದ ಎಲ್ಲಾ ಹಬ್ಬ ಹರಿದಿನಗಳನ್ನ ಸಮಾನವಾಗಿ ಆಚರಿಸಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆ. ಆದ್ರೆ ಆದ್ರಿಂದ ಯಾವುದೇ ಹಬ್ಬ ಹರಿದಿನ ಆಚರಿಸ್ಬೇಕಂದ್ರೆ ನಮ್ಮ ಕಾನೂನು ಸುವ್ಯವಸ್ಥೆ ಕಾಪಾಡಿಕೊಂಡು ಆಮೇಲೆ ಜನ ಅದಕ್ಕೆ ಸಹಕಾರ ಕೊಟ್ಟು ಪೊಲೀಸ್ ಇಲಾಖೆ ಮತ್ತು ನಮ್ಮ ಏನು ಜನತೆ ಅದಕ್ಕೆ ಸಹಕಾರ ಕೊಟ್ಟು ಆಚರಿಸ್ಬೇಕಂತ ನಾನು ಕೇಳ್ತೇನೆ.
ಇವತ್ತಿನ ಮೊಹರಂ ಶಾಂತಿ ಸಭೆ ಅಧ್ಯಕ್ಷತೆ ವಹಿಸಿದಂತ ನೂತನವಾಗಿ ಬಾದಾಮಿಗೆ ಬಂದು ಅದರಂತ ತಹಸೀಲ್ದಾರ್ ಅವರೇ ಹಾಗೂ ನಮ್ಮ ನಿಮಗೆಲ್ಲರೂ ಚಿರಪರಿಚಿತ ಇದ್ದಂಥ ಸಿ ಬಿ I ಸಾಹೇಬ್ರಿ ಮತ್ತು ಪಿ ಎಸ್ I ಸಾಹೇಬ್ರಿ, ಇವತ್ತು ಮೇಡಮು ಬಾದಾಮಿಗೆ ಫಸ್ಟ್ ಬಂದಿದ್ದಾರೆ. ನನಗನ್ಸಿದ ಮಟ್ಟಿಗೆ ಈ ನಮ್ಮ ಉತ್ತರ ಕರ್ನಾಟಕದ ಕೆಲವೊಂದು ಆಚರಣೆಗಳು ಅವ್ರಿಗೆ ಗೊತ್ತಿಲ್ಲ. ಯಾಕವ್ರು ಆ ಕಡೆದವರು, ಆ ಕಡೆ ಮೊಹರಂಗಳ ಆಚರಣೆ ಬೇರೆ, ಈ ಕಡೆನೇ ಬೇರೆ. ಅದು ತಿಳ್ಕೋಬೇಕು, ತಿಳ್ಕೊಂಡು ನಿಮ್ ಜೊತೆ ಮಾತಾಡ್ಬೇಕಂತೇಳಿ ಇದು ಮೇಡಮ್ ಆಸಕ್ತಿ ವಹಿಸಿ ಇವತ್ತಿನ ಸಭೆ ಕರೆದಿದ್ದಾರೆ. ಯಾಕಂದ್ರೆ ಸಭೆ ಎರಡನೇ ಸಲ ಆಗುದು. ಒಂದ್ಸಲ ಇಲಾಖೆಯವರು ತಮ್ಮ ಇಲಾಖೆ ಕರೆದು ಸಿ ಪಿ ಎಸ್ ಅವರು ಪಿ ಎಸ್ I ಮಾಡಿದ್ರು. ಇಷ್ಟ ಮೇಡಮ್. ಇಲ್ಲ, ನಮ್ಮ ಜನ ಉತ್ತರ ಕರ್ನಾಟಕದವರು ಬಹಳ ಒಳ್ಳೆಯವರು, ಏನಿದ್ರು ಹೃದಯವಂತರು. ನಮ್ಮ ಕಡೆ ಸಾವುಕಾರ ಇರ್ಲಿಕ್ಕಂದ್ರೆ ಹೃದಯ ಮಾಡ್ಬಾರ್ದು. ಬಂದವ್ರಿಗೆ ಬರ್ರಿ, ಆತಿಥ್ಯ ಆಗಲಿ, ಇವತ್ತು ಯಾವ್ದಾಗಲಿ ಎಲ್ಲರ ರೀತಿಯಿಂದ. ಈಗ ಸಾಹೇಬ್ ಹೇಳಿ ದಿವಸ ಇರುದ ಎಲ್ಲರೂ ಮನೆಯಲ್ಲಿ ಆ ಸಮಾಜ ಆಗಲಿ ಎಲ್ಲರೂ ಕೂಡ ಒಂದು ನಿರ್ಣಯ ಮಾಡಿ ಬೆದರಿಸಿ ನಂಗೆ ಹೆಚ್ಚಕ್ಕೂ ನಂಬಿಕೆರು ಇಲಾಖೆ ಕರೆದು ಸಾಹೇಬ್ ನಿಮ್ಮ ಭಾಷೆ ಕೇಳ್ರಿ, ನಮ್ಮ ಭಾಷೆ ಕೇಳೋದು ಅಂತೇಳಿ ಇಲ್ಲಿ ಮಠ ನಮ್ಮ ಈ ತಾಲೂಕಿನ ನೋಡಿ ಬರುವಂತ ದಾರಿ ಇಷ್ಟ. ನಮ್ಮ ಸಾಹೇಬರು ಸಾಕಷ್ಟು ಹೇಳಿದ್ರು. ಆ ಧರ್ಮ ಪ್ರಕಾರ ಹೋಗೋಣ. ಹಬ್ಬಗಳನ್ನು ಯಾವಾಗಲೂ ಆಕ್ಚುಲಿ ನಾನು ಸುಮಾರು ಒಂದು ಇಪ್ಪತ್ತು ವರ್ಷ ಗಣಪತಿ ನಾನು ಅಧ್ಯಕ್ಷತೆ, ನನಗೆ ಅಷ್ಟೇ ಗಣಪತಿ ಇರ್ತಿದ್ವಿ. ನಮ್ಮಲ್ಲಿ ಅದು ಭೇದ ಭಾವ ಇಲ್ಲ, ಎಲ್ಲಾ ದೇವರು ಒಂದೇ. ನಾವು ಅದು ನಾವು ಮಾಡ್ಕೊಂಡು ಇಷ್ಟ, ದೇವರು ಒಬ್ಬನಾದನ ಸುಮ್ಮನೆ ಮಾಡ್ಕೊಂಡ್ವಿ. ಪಾರ್ವತಿ ಪರಮೇಶ್ವರ ನಮ್ಮಪ್ಪ ಅಲ್ಲ ಅಲ್ಲ ಇಲ್ಲ, ಒಬ್ಬನೇ ದೇವರು. ಸುಮ್ಮನೆ ನಾವು ಆಚರಣೆ ಮಾಡ್ಕೊಂಡು ಯಾವ್ದಾರ ಹುಟ್ಟಿವಿ ಅಂತೇಳಿ ಆ ಪ್ರಕಾರ ಮಾಡ್ಕೊಂಡು ಹೋಗುದು. ಏನಿಲ್ಲ, ಹಳ್ಳ ಹೋಗಿ ಹೊಳಿ ಕೊಡು, ಹೊಳಿ ಹೋಗಿ ಸಮುದ್ರಕ್ಕ, ಏನ್ ಶರೀರ ಇದ್ರು ಎಲ್ಲಾ ಕೂಡುದು ಸಮುದ್ರಕ್ಕ. ಹಂಗೆ ಏನ್ ಎಲ್ಲಾ ದೇವರುಗಳದಾವ ನಂಗೆ ಎಲ್ಲಾ ಕೂಡ ಸೇರು ಮ್ಯಾಗ ಒಬ್ಬ ಪರಮಾತ್ಮ ಕಡೆ ಸೇರುದು. ಅದನ್ನ ನಾವೆಲ್ಲ ಮನಸ್ಸು ಇಟ್ಕೊಂಡು ನಾವೆಲ್ಲ ಒಂದು ಅನ್ನುವ ಒಂದು ವಿಚಾರದಾಗ ಆ, ನಮ್ಮ ಊರಿನ ಶಾಂತಿಗಾಗಿ ನಾವೇನೆಲ್ಲ ಪ್ರಯತ್ನ ಪಟ್ಕೊಂಡು ನಿಮಗೆ ಇವತ್ತು ಈ ಸಭೆ ಮಾಡ್ತಿರ್ತೀವಿ. ಯಾವುದೇ ರೈತರ ಘಟನೆ ಆಗ್ಲಾರ್ದಂಗ ಮೊಹರಮ್ಮ ಹಾಗೂ ಇನ್ನುಳಿದ ಯಾವ್ಯಾವ ಹಬ್ಬ ಬಂದ್ರು ಶಾಂತಿ ರೀತಿ ಮಾಡ್ತೀವಿ ಅಂತ ಹೇಳಿ.
ಇಲ್ಲಿವರೆಗೂ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆದಿಲ್ಲ. ತನ್ನ ಮನುಷ್ಯನವ್ರು ಒಂದಿಬ್ಬರು ಮೂರು ಮಂದಿ ಇರ್ತಿರ್ತಾರೆ. ಅಂಥವ್ರನ್ನ ನಾವು ಎಲ್ಲರೂ ಒಪ್ಪಿಕೊಂಡು ಈ ಈ ಒಂದು ಮೊಹರಂ ಹಬ್ಬವನ್ನು ಹೆಚ್ಚು ವಿಜೃಂಭಣೆಯಿಂದ ಆಚರಿಸುವ ಅಂತೇಳಿ ನಮ್ಗೆ ಎರಡು ಮಾತು. ಜೈ ಹಿಂದ್.
ಯಾವತ್ತು ಬಾದಾಮಿ ಮತ್ತು ಬಾಗಲಕೋಟೆ ಬಿಜಾಪುರ ಜಿಲ್ಲೆ ಇದು ಶರಣರ ನಾಡು. ನಾವಿಲ್ಲಿ ಹಿಂದೂ ಮುಸ್ಲಿಂ ಅನ್ನೋದಕ್ಕಿಂತ ಇಲ್ಲಿ ಬಸವಣ್ಣ ನಾಡು ಅನ್ನೋದಕ್ಕೆ ಪ್ರಸಿದ್ಧವಾಗಿ ನಾವು ಕಾಣ್ತೀವಿ. ಇಲ್ಲಿ ನಾವು ಜನಿಸಿದ ನಮ್ಮಷ್ಟಕ್ಕೆ ನಾವೇ ಬಹಳ ಇದು ಅಂತ ತಿಳ್ಕೊತೀವಿ, ನಾವು ಪುಣ್ಯ ಅಂತ ತಿಳ್ಕೊತೀವಿ. ಯಾಕಂದ್ರೆ ಇಲ್ಲಿ ಶರಣು ಸೂಫಿ ಸಂತರ ನಾಡಿದ್ದು. ಯಾಕಂದ್ರೆ ನಾವಿಲ್ಲಿ ಹಿಂದೂ ಮುಸ್ಲಿಂ ಅನ್ನೋದಕ್ಕಿಂತ ನಾವು ವಸುದೈವ ಕುಟುಂಬ ನಂಬುವವರು. ಇಲ್ಲಿ ನಾವು ಹಿಂದೂ ಆಗಿರ್ಬೋದು, ನಾವು ಮುಸ್ಲಿಂ ಆಗಿರ್ಬೋದು, ಅದ್ ಮೊದಲು ನಾವು ಮಾನವರು ಮಾನವರಾಗಿ ಇವತ್ತೊಂದು ಈ ಸಭೆಯಲ್ಲಿ ನಾವು ಪಾಲ್ಗೊಂಡಿದ್ದೀವಿ. ಈಗಾಗಲೇ ನಮ್ಮ ಪಿ ಎಸ್ ಎಸ್ ಸಾಹೇಬರು ತಮ್ಮ ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದ್ರು, ಇಲ್ಲಿ ನಾವು ಎರಡೂವರೆ ವರ್ಷದಿಂದ ಅಂತೇಳಿ ನಮ್ಮ ಹಿರಿಯರು ಕನಿಷ್ಠ ಒಂದು ಮೂವತ್ತು ವರ್ಷದಿಂದ ಇಲ್ಲಿ ಊರು ಹಿರಿಯತನವನ್ನು ಮಾಡ್ತಾ ಇದ್ದಾರೆ. ಅವ್ರ ನೇತೃತ್ವದಲ್ಲಿ ಯಾವತ್ತೂ ಯಾವುದೇ ಘಟನೆ ನಡೆಯಕ್ ನಮ್ಮ ಹಿರಿಯರು ನಮ್ಗೆ ಕೊಟ್ಟಿಲ್ಲ. ಅವರ ಒಂದು ಆದರ್ಶ ಮಾರ್ಗದರ್ಶನದಲ್ಲಿ ನಾವು ಹಿಂದೂ ಮುಸ್ಲಿಂ ಅಂತ ನಾವೆಲ್ಲರೂ ಒಂದ್ ಅಂತ ತಿಳ್ಕೊಂಡು ನಾವೆಲ್ಲ ಆಚರಣೆ ಆಚರಿಸ್ತಾ ಇದ್ದೀವಿ. ಈ ಸಲ ನೂತನವಾಗಿ ಆಗಮಿಸಿದ ತಹಸೀಲ್ದಾರ್ ಮೇಡಮ್ಗೂ ನಮ್ಮೆಲ್ಲರ ಪರವಾಗಿ ಸಮಸ್ತ ಬಾದಾಮಿ ಜನತೆ ಹಾಗೂ ಅಂಜುಮನ್ ಹಾಗೂ ಎಲ್ಲಾ ಸಮಾಜ ವತಿಯಿಂದ ಸ್ವಾಗತವನ್ನು ಕೋರಿ ಈ ಸಭೆಗೆ ಯಶಸ್ವಿ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಓದಿದ್ದು ತುಮಕೂರು ಡಿಸ್ಟ್ರಿಕ್ಟ್, ನನ್ನ ಮುಗಿಸಿದ್ದು ಬ್ಯಾಂಗ್ಳೂರ್ ಡಿಸ್ಟ್ರಿಕ್ಟ್. ನಾನು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗಿದ್ದು Hyderabad, out of state. Again I am working in Badami in Uttara Karnataka. ನೋಡಿ ಎಲ್ಲೆಲ್ಲಿಂದ ಹೇಗಿದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೊಹರಂ ಹಬ್ಬನ ನಾನು ನಿಮ್ ಜೊತೆಗೆ ಆಚರಣೆ ಮಾಡ್ಬೇಕು ಅನ್ನೋದು ಬಂದಿದ್ದೀನಿ. ಆಮೇಲೆ ಮೊಹರಂ ಆಚರಣೆ ಆಗುತ್ತೆ ಅಂತ ಹೇಳಿ ನಮ್ಗೆ ಹೈಯರ್ ಅಥಾರಿಟೀಸ್ ಇಂದ ಮೆಸೇಜ್ ಬಂತು, ಮೇಡಮ್ ಆಚರಣೆ ಮಾಡ್ತಾರೆ, ನೀವು ಸ್ವಲ್ಪ ಅಲರ್ಟ್ ಆಗಿರ್ಬೇಕು ಅಂತ ಅಂದ್ರು. ನಾನು ಏನಪ್ಪಾ ಇದು ಅಷ್ಟೊಂದೆಲ್ಲ ನಡೆಯುತ್ತೆ, ಯಾಕಂದ್ರೆ ನಾವ್ ಆ ಕಡೆ ಎಲ್ಲ ನೋಡಿರ್ತೀವಿ, ಏನೋ ಒಂದ್ ಹಬ್ಬ ಏನೋ ಒಂದ್ ಮಾಡ್ತಿದ್ದಾರೆ ಅನ್ನೋ ತರ ಇರುತ್ತೆ. ಬಟ್ ಯಾವಾಗ ಅವ್ರು ಆ ತರ ಹೇಳಿದ್ರು ನಾನು ಒಂದ್ಸರಿ ಗಾಬರಿ ಆದೆ, ಯಾವ ತರ ನಡೀಬೋದು ಇದು ಅಂತ. ಬಟ್ ಇವತ್ತು ಇಲ್ಲಿಗ್ ಬರೋವರೆಗೂ ನಾನು ಹಂಗೆ ಇದ್ದೆ, ಇದು ಹೆಂಗ್ ನಡೆಯುತ್ತೆ ಮೊಹರಂ ಅಂತ. ಬಟ್ ಇಲ್ಲಿಗ್ ಬಂದ್ಮೇಲೆ ನೀವೆಲ್ಲ ಮಾತಾಡೋದಲ್ಲ, ಅದನ್ನೆಲ್ಲ ಕೇಳಿ ನನ್ಗೆ ಬಹಳ ಖುಷಿ ಆಯ್ತು. ಅವರು ಹೃದಯವಂತರು ಅಂತ, ಅದ್ರ ಜೊತೆ ಇನ್ನೊಂದ್ ವರ್ಡ್ ಸೇರ್ಸ್ಕೋಬೇಕು, ಅವ್ರು ಶಾಂತಿ ಪ್ರಿಯರು ಕೂಡ ಹೌದು. ನೀವ್ ಇಷ್ಟೊಂದ್ ಶಾಂತಿ ಪ್ರಿಯರು ಅಂತ ಗೊತ್ತಿದ್ದಿಲ್ಲ, ನಾನ್ ಶಾಂತಿ ಸಭೆನೇ ಮಾಡ್ತಿಲ್ಲ, ನಿಜವಾಗ್ಲೂ ಮಾಡ್ತಿರ್ಲಿಲ್ಲ. ಬಟ್ ಹೇಳಿದ್ರು, ಇಲ್ಲ ಮೇಡಮ್ ಆ ರೀತಿ ಯಾವ್ದು ನಡೆಯಲ್ಲ, ಬಟ್ ಮಾಡೋಣ ಅಂತ ಅಂದ್ರು. ಬಟ್ ನಿಮ್ ಮಾತುಗಳನ್ನೆಲ್ಲ ಕೇಳಿದ್ರೆ ನನ್ಗೂ ಖುಷಿ ಆಯ್ತು, ಹಬ್ಬನ ಚೆನ್ನಾಗಿ ಆಚರಣೆ ಮಾಡ್ತಿದ್ದೀರಾ. ಇನ್ನೊಂದು, ಹಬ್ಬನ ನಾವು ಆಚರಣೆ ಮಾಡೋದಕ್ಕಿಂತ ಅದನ್ನ ಯಾವ ಒಂದು ಉದ್ದೇಶಕ್ಕಾಗಿ ನಾವು ಆಚರಣೆ ಮಾಡ್ತೀವಿ ಅನ್ನೋದನ್ನ ತಿಳ್ಕೊಂಡು ಆಚರಣೆ ಮಾಡೋದು ಇನ್ನೊಂದು ವಿಚಾರ. ಯಾಕೆ ಆಚರಣೆ ಮಾಡ್ತಾ ಇದೀವಿ ಅನ್ನೋದನ್ನ ವಿವರವಾಗಿ ನಿಮ್ಗೆ ಅವರು ತುಂಬಾ ಚೆನ್ನಾಗಿ ಹೇಳಿದ್ರು. ನಾವ್ ಯಾಕೆ ಆಚರಣೆ ಮಾಡ್ತಾ ಇದೀವಿ ಅದನ್ನ ಐತಿಹಾಸಿಕವಾಗೂ ಹೇಳ್ಕೊಂಡ್ ಬಂದ್ರು. ಅಂದ್ರೆ ಮೊಹರಂ ದಿನ ಕೇವಲ ಒಂದು ವಿಶೇಷತೆ ಮಾತ್ರ ಇಲ್ಲ, ಹಲವಾರು ವಿಶೇಷತೆಗಳು ಇದಾವೆ. ಆ ಒಂದು ಐತಿಹಾಸಿಕ ಹಬ್ಬನ ನಾವು ಇಂಥ ಬಾದಾಮಿ ಆದಂತಹ ಐತಿಹಾಸಿಕ ಸ್ಥಳದಲ್ಲಿ ಆಚರಣೆ ಮಾಡ್ತಾ ಇರೋದು ಬಹಳ ಖುಷಿ ಆಗ್ತಾ ಇದೆ.
ಆಯ್ತು ಮೇಡಮ್, ಆ ರೀತಿ ಜನ ಇದ್ದಾರೆ ಇಲ್ಲಿ.
ಈ ಮೊಹರಂ ಹಬ್ಬದ ಪ್ರಯುಕ್ತ ಮಾತಾಡ್ಬೇಕಂದ್ರೆ ಮೇಡಮ್, ಇವತ್ತು ರಾತ್ರಿ ಗಂಧ ಗಂಧ ಇರ್ತದೆ. ಆ ಗಂಧದಲ್ಲಿ ಅಂದ್ರೆ ಅಲ್ಲಿ ಯಾವ ಪ್ಲೇಸ್ ಪೂಜಿಸಿರ್ತಾರಲ್ಲ ಅಲ್ಲಿ ಅದು ಪೂಜಾ ಪುನಸ್ಕಾರ ಮಾಡ್ತಾರೆ ಮೇಡಮ್. ನಂತರ ನಾಳೆ ಕತ್ತಲ ರಾತ್ರಿ ಅಂತ ಮಾಡ್ತಾರೆ ಮೇಡಮ್. ದೇವ್ರ ಹೇಳ್ತು ಎಲ್ಲ ಯಾರ್ಯಾರು ಭಕ್ತರ ಮನೆಗೆ ಅಂತ ಹೋಗ್ತದೆ. ನಾಡಿದ್ದು ಆರನೇ ತಾರೀಕು ರಾತ್ರಿ ಅದು ಹೊಳಿಗೆ ಹೋಗೋ ಪ್ರೋಗ್ರಾಮ್. ಆ ಹೊಳಿಗೆ ಹೋಗ್ಬೇಕಾದ್ರೆ ಮುಂಚೆ ಯಾವಾಗ ದೇವ್ರು ಇರ್ತಾರೆ ಮೇಡಮ್, ಅವಾಗೆಲ್ಲ ಒಂದ್ ಸ್ವಲ್ಪ ಭಕ್ತರ ಮನೆಗೆ ಹೋಗಿ ಎಲ್ಲ ತಿರ್ಗಾಡ್ತಿರ್ತಾರೆ. ಅದಕ್ಕೆ ನಾವು ಸುತ್ತ ಎಲ್ಲಾ ಕಡೆ ಬಂದೋಬಸ್ತ್ ಮಾಡಿದೀವಿ. ಇಲ್ಲಿ ನಮ್ಮ ತಾಲೂಕಲ್ಲಿ ಯಾವ್ದು ಅಂತ ಆ ಐದು ಘಟನೆ ಘಟನೆಗಳು ಯಾವ್ದು ಆಗಿಲ್ಲ, ಆಗುದೂ ಇಲ್ಲ. ಆಮೇಲೆ ಎಲ್ಲ ನಾವು ಮ್ಯಾಕ್ಸಿಮಮ್ ಪೊಲೀಸರು ನೇಮಿಸಿದೇವಿ. ಎಲ್ಲಿ ಸೂಕ್ಷ್ಮ ಅನಿಸ್ತದೆ ಅಥವಾ ಜಾಸ್ತಿ ಜನ ಸೇರ್ತಾರೋ ಅಲ್ಲಿ ಸಿಬ್ಬಂದಿ ಒಂದ್ ಸ್ವಲ್ಪ ಜಾಸ್ತಿ ಹಾಕೊಂಡಿದ್ವಿ ಮೇಡಮ್. ಆಮೇಲೆ ಇದಕ್ಕಾಗಿ ಬಂದೋಬಸ್ತ್ಗಾಗಿ ಒಂದು ಎಪ್ಪತ್ತು ಜನ ಹೋಮ್ ಗಾರ್ಡ್ಸ್ ಕೊಟ್ಟಿದ್ರು ಮೇಡಮ್. ಟೋಟಲ್ ನಮ್ಮ ತಾಲೂಕಿಗೆ ಎಪ್ಪತ್ತು ಜನ ಹೋಮ್ ಗಾರ್ಡ್ಸ್, ಎರಡು ಕೆ ಎಸ್ ಆರ್ ಪಿ ಎಲ್ಲ ಕೊಟ್ಟಿದ್ದಾರೆ. ಸೂಕ್ತ ಬಂದೋಬಸ್ತ್ ಇದೆ. ಮತ್ತೆ ಎಲ್ಲಿ ಜಾಸ್ತಿ ಜನ ಸೇರ್ತಾರೋ ಅಲ್ಲಿ ನಾವು ಜಾಸ್ತಿ ಅಂದ್ರೆ K S R P use ಮಾಡ್ಕೋಬೇಕು ಮಾಡ್ಕೋತೀವಿ. ಇಲ್ಲಿ ಬಾದಾಮಿ ತಾಲೂಕಿನಲ್ಲಿ ಕೇರೂರು ಪ್ಲಸ್ ಬಾದಾಮಿ ಮತ್ತೊಂದೊಂದ್ ಎರಡ್ ಮೂರು ಹಳ್ಳಿ ಇದಾವೆ. ಅಲ್ಲಿ ಅಷ್ಟು ಬಿಟ್ರೆ ಜಾಸ್ತಿ ಜನ ಸೇರಿದ್ರೆ ಹೋದ್ರೆ ಎಲ್ಲ ಅವ್ರ ನೋಡ್ಕೊಂಡು ಹೋಗ್ತಾರೆ ಮೇಡಮ್. ಪೊಲೀಸರು ಎಲ್ಲಿಲ್ಲ ಅಂದ್ರೂ ಸಹಿತ ನೋಡ್ಕೊಂಡಂತ ಒಂದು ಮೊದಲಿಂದ ಸಂಪ್ರದಾಯ ಇದೆ ಮೇಡಮ್. ಇದು ಇಷ್ಟ ಆಗಿದೆ. ಟೋಟಲ್ ನಮ್ಮಲ್ಲಿ ಮುನ್ನೂರ ತೊಂಬತ್ತೆಂಟು ಡೋಲಿ ಕುಂದಿರ್ತಾವ ಮೇಡಮ್ ತಾಲೂಕಿನಲ್ಲಿ. ಆಮೇಲೆ ನೂರ ಹದಿನೆಂಟು ಡೋಲಿ ಇದಾವೆ, ನೂರ ಮುನ್ನೂರ ತೊಂಬತ್ತೆಂಟು ಪಂಚ ಇದಾವೆ. ಇವೆಲ್ಲ ಅವರವರ ಸಂಪ್ರದಾಯ ಪ್ರಕಾರ ಮಾಡ್ತಾ ಇರ್ತಾರೆ. ಅದಕ್ಕಾಗಿ ನಾವು ಇವತ್ತಿಂದ ರಾತ್ರಿಯಿಂದ ನಾವು ಅಲ್ಲಿ ಇಲ್ಲಿ ಸೂಕ್ತ ಬಂದೋಬಸ್ತ್ಗಾಗಿ ನಮ್ಮ ಪೊಲೀಸರು ಕಳಿಸ್ತೇವೆ ಮೇಡಮ್. ಆಮೇಲೆ ನೈಟ್ ರೌಂಡ್ ಇರ್ತಾರೆ, ವಿಶೇಷ ಗಸ್ತು ಇರ್ತದೆ, ಚೆಕ್ ಪೋಸ್ಟ್ ಇರ್ತದೆ. ಯಾವುದೇ ಏನೋ ಅಹಿತಕರ ಘಟನೆ ಆದ್ರೆ ನಾವು ಮುಂಜಾಗ್ರತೆಯಾಗಿ ಚೆಕ್ ಪೋಸ್ಟ್ ನಿಮ್ಕೊಂಡು ಇದು ಮಾಡ್ತೀವಿ. ಈ ಹಿಂದೆ ಆದ ಘಟನೆಗಳು ಯಾವುದಿಲ್ಲ ಅಂತಂದ್ರೆ ನಾವೆಲ್ಲರೂ ಸಂಪ್ರದಾಯ ಪ್ರಕಾರ ನಮ್ಮ ಪೊಲೀಸರು ಸಹಿತ ಅವ್ರ ಜೊತೆಗೆ ಒಂದಾಗಿ ಒಳ್ಳೆ ಹಬ್ಬನ ಆಚರಣೆ ಮಾಡ್ತಾರೆ ಮೇಡಮ್. ಮುಂಜಾಗ್ರತಾ ಕ್ರಮವಾಗಿ ಈ ಶಾಂತಿ ಸಭೆಯನ್ನ ಕೈಗೊಂಡಿದ್ದು, ಈ ಶಾಂತಿ ಸಭೆಯ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಶೀರ್ವಾದ ಮಾನ್ಯ ತಹಸೀಲ್ದಾರ್ ಸಾಹೇಬ್ರೆ ಹಾಗೂ ನಮ್ಮ ಪಿ ಎಸ್ ಐ ಸಾಹೇಬ್ರೆ ಹಾಗೂ ಯಾವತ್ತು ನಮ್ಮ ಗ್ರಾಮದ ಮುಖಂಡರೇ, ಗ್ರಾಮಸ್ಥರೇ ಹಾಗೂ ನಮ್ಮ ಪತ್ರಕರ್ತ ಮಿತ್ರರೇ, ಮೊದಲನೇದಾಗಿ ತಹಸೀಲ್ದಾರ್ ಮೇಡಮ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಬಾದಾಮಿ ತಾಲೂಕು ವತಿಯಿಂದ ನಮಗೆ ಸ್ವಾಗತ ಬಯಸುತ್ತೇವೆ.
ಅಂತಂದ್ರೆ ಇದು ಯಾವ ಸಮುದಾಯದ ಹಬ್ಬ ಅಂತ ಬೇರ್ಪಡಿಸ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಅಷ್ಟೊಂದು ಹಾಸ್ಯವತ್ತಾಗಿ ನಾವೆಲ್ಲರೂ ಕೂಡಿಕೊಂಡು ಮಾಡ್ತಕ್ಕಂಥ ಹಬ್ಬ. ಈ ಹಳ್ಳಿಗಳಲ್ಲಿ ಲಾಡಿ ಕಟ್ಟುವುದು, ತೀರ್ಥವಾಗುವುದು ಏನು ಉಳಿದಿರ್ತದೆ ಅಂತ ನಾನು ಮೊನ್ನೆ ಒಂದ್ ಸ್ವಲ್ಪ ಪ್ರಾಸ್ತಾವಿಕವಾಗಿ ಹೇಳಿದೆ ನಿಮಗೆ. ಗಂಟೆ ಬಾರಿಸೋದು ಒಂದೇ ಉಳಿದಿರ್ತದೆ. ಹಿಂದೂಗಳು ಕೂತ್ಕೊಂಡು ಎಲ್ಲ ಹಬ್ಬವನ್ನು ಮಾಡ್ತಿರ್ತಾರೆ, ಹೆಜ್ಜೆ ಕುಣಿತ ಮಾಡ್ತಿರ್ತಾರೆ.
ಅಂತದ್ರಲ್ಲಿ ನನ್ನ ಬಾದಾಮಿ ನಾಡಿನಲ್ಲಿ ಶಾಂತಿ ನೆಲೆಸ್ಬೇಕು, ಎಲ್ಲರೂ ಸೌಹಾರ್ದತೆಯಿಂದ ಹಬ್ಬ ಆಚರಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ನಾನೊಂದು ಸ್ಥಾನ ಮಟ್ಟದಲ್ಲಿ ಶಾಂತಿ ಸಭೆಯನ್ನು ಮಾಡಿದಾಗಿತ್ತು. ಅಂತದ್ರಲ್ಲಿ ಮೊನ್ನೆ ತಹಶೀಲ್ದಾರ್ ಮೇಡಮ್ ಹೊಸದಾಗಿ ಬಂದ ನಂತರ ಅವರ ಅಧ್ಯಕ್ಷತೆ ನಾಲ್ಕು ಡೋಲಿಗಳಿದೆ, ಹದಿನೆಂಟು ಪಂಜಗಳಿದೆ. ಇಡೀ ತಾಲೂಕಿನಾದ್ಯಂತ ನೋಡ್ಬೇಕಾದ್ರೆ ನಲವತ್ನಾಲ್ಕು ಡೋಲಿಗಳಾಗ್ತದೆ, ಒಂದೂರ ಇಪ್ಪತ್ತೆಂಟು ಪಂಜಗಳಾಗ್ತದೆ. ಅದೇ ರೀತಿ ನಮ್ಮ home guard, K S R P ಎಲ್ಲ ಬಂದೋಬಸ್ತನ್ನು ಅಚ್ಚುಕಟ್ಟಾಗಿ ಮಾಡ್ಕೊಂಡಿದೀವಿ. ಅದರಂತೆ ನಾನು ಒಬ್ಬನೇ ಮಾಡ್ತೀನಿ, ನಮ್ಮ ಪೊಲೀಸ್ ಇಲಾಖೆ ಅಷ್ಟೇ ಮಾಡ್ತೈತೆ ಅಂದ್ರೆ ಅದು ಅತಿಶಯೋಕ್ತಿ ಆದದ್ದು. ಅದ್ರ ಜೊತೆ ಜೊತೆಗೆ ನನ್ನ ಊರಿನ ಜನತೆ ನಾನು ಹೇಳಿದ ಮಾತನ್ನು ಕೇಳಿ ಓಣಿ ಓಣಿಗೆ ಒಬ್ರು ಪೊಲೀಸರಾಗಿ ಕರ್ತವ್ಯ ನಿರ್ವಹಿಸೋದು ನಾನು ನೋಡಿದ್ದೇನೆ. ಈ ಸಹಕಾರ ಕೊಡ್ಕೊಂಡು ಬಂದಿದ್ದೇನೆ ಮೇಡಮ್. ಅದಕ್ಕೆ ಇದೇ ರೀತಿ ಇವರು ಕೂಡ ಮುಂದಿನ ಸಹಕಾರ ಕೊಡ್ತಾರೆ. ನಾವು ಮಾಡೋ ಕೆಲಸದಲ್ಲಿ ನೀವು ಕೂಡ ಭಾಗಿಯಾಗಿದ್ರಿ. ನಮ್ಮ ಒಂದು ಬಂದೋಬಸ್ತ್ ಸಮಯದಲ್ಲಿ ನಮ್ ಕೂಡ ನಿಂತ್ಕೊಂಡಿದ್ದೀರಿ. ಯಾರೇ ಉಪಾಧಿ ಮಾಡ್ತಿದ್ರೆ ಒಂದೊಂದು ಈ ಮುಖಂಡರು ಹೇಳಿದ ಮಾತು ಒಂದು ಓಣಿ ಕೇಳ್ತದೆ, ಒಂದು ಊರು ಕೇಳ್ತದೆ ಮೇಡಮ್ ಅವರೇ.